ಮನೆಯ ಹಿಂದಿನ ಬಾಗಿಲಿನಿಂದ ಆಗಮಿಸಿದ್ರಂತೆ. ನೋಡಿ ಏನೇನೆಲ್ಲ ಆಗ್ತಿದೆಯಂತ. ಜೀಪನ್ನ ಬದಲಾಯಿಸಿ ಕಾರ್ನಲ್ಲಿ ಬಂದಿದ್ದಂತ ದರ್ಶನ್ ಜೀಪಲ್ಲಿ ಇರ್ಲಿಲ್ಲ, ನಾವಾಗ್ಲೇ ಹೇಳಿದ್ವಲ್ಲ, ಜೀಪಲ್ಲಿ ಇರ್ಲಿಲ್ಲ. ತದನಂತರ ಜೀಪನ್ನ ಬದಲಾಯಿಸಿ ಕಾರಲ್ಲಿ ಬಂದು, ಅದು ಮನೆಯ ಫ್ರಂಟ್ ಡೋರ್ ಅಲ್ಲ, ಹಿಂದಿನ ಬಾಗಿಲಿಂದ ಬಂದು ಮನೆ ಒಳಗ್ ಬಂದಿದ್ದಾರೆ. ಪೊಲೀಸರು ಬಿಡ್ತಾರಾ? ಇಲ್ಲ. ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅವರನ್ನ. ಈಗ ಮುಂದಿನ ಪ್ರಕ್ರಿಯೆಗಳು ಸಾಗುತ್ತೆ. ಮೆಡಿಕಲ್ ಟೆಸ್ಟ್, ಕೋರ್ಟ್ ಮುಂದೆ ಪ್ರೊಸೀಜ್ ಮಾಡಿ ನಂತರದಲ್ಲಿ ಜೈಲು ವಾಸ ಶುರುವಾಗುತ್ತೆ. ಹಾಗಾಗಿ ದರ್ಶನ್ ಫೋನ್ ಬೇರೆ ಸ್ವಿಚ್ ಆಫ್, ಯಾಕೆ ಹಿಂಗ್ ಮಾಡ್ಕೊಂಡ್ರು ಅಥವಾ ಚಾರ್ಜ್ ಇರ್ಲಿಲ್ವೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಈಗ ಅವರನ್ನ ಹೊಸಕೇರಹಳ್ಳಿಯ ವಿಜಯಲಕ್ಷ್ಮಿ ಅವರ ಪತ್ನಿಯ ಮನೆಯಲ್ಲಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ದರ್ಶನ ಜೈಲು ಪಾಲು ಪ್ರಕರಣದಲ್ಲಿ ಇದ್ದಂತಹ ಜಾಮೀನು ರದ್ದಾಗಿದೆ. ಈಗ ಮತ್ತೆ ಶುರುವಾಗುತ್ತೆ, ಬೇರೆ ಬೇರೆ ರೀತಿಯಾದಂತಹ ಆಯಾಮದಲ್ಲಿ ಪ್ರಕರಣ ಸಾಗುತ್ತೆ. ಮನೆಯ ಹಿಂದಿನ ಬಾಗ್ಲಿಂದ ಮನೆ ಒಳಗೆ ಎಂಟ್ರಿ ಕೊಟ್ಟಿದ್ರು ದರ್ಶನ್. ಅದು ಕೂಡ ಆ ಕೆಂಪು ಜೀಪ್ ನೋಡಿದ್ವಲ್ಲ, ಇದೇ ಜೀಪಲ್ಲಿ ಅವ್ರು ಹೋಗಿದ್ರು ತಮಿಳ್ನಾಡಿಗೆ, ಅದೇ ಕಾರಲ್ಲಿ ಹೋಗಿದ್ರು, ಆ ಜೀಪ್ ಬಳಸಿದ್ರು, ಬೇರೆ ಬೇರೆ ಎಲ್ಲ ಇತ್ತು. ಬಟ್ ಮನೆಗೆ ಬರುವಂತ ಸಂದರ್ಭದಲ್ಲಿ ಜೀಪನ್ನ ಬದಲಾಯಿಸಿ ಬೇರೆ ಕಾರ್ನಲ್ಲಿ ಬರ್ತಾರೆ. ಆ ಕಾರ್ ಮೂಲಕ ಹೊಸಕೆರೆಹಳ್ಳಿಯ ನಿವಾಸಕ್ಕೆ ಬಂದು ಮನೆಯ ಫ್ರಂಟ್ ಡೋರಿಂದ, ದ್ವಾರ ಬಾಗ್ಲಿಂದ ಬಂದಿಲ್ಲ, ಮನೆಯ ಹಿಂದಿನ ಬಾಗ್ಲಿಂದ ಒಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಎಲ್ಲವನ್ನ ಇಂಚಿಂಚಾಗಿ ಗಮನಿಸಿದಂತ ಪೊಲೀಸರು ನೀಟ್ ಅಂಡ್ ಆಗಿ ಅದನ್ನ ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ಅರೆಸ್ಟ್ ಮಾಡಿದ್ದಾರೆ ದರ್ಶನ್ ಅವರನ್ನ. ಕೊನೆಗೂ ಕೂಡ ಅರೆಸ್ಟ್ ಆಗಿದ್ದಾರೆ. ಹೊಸಕೆರೆಹಳ್ಳಿಯ ಅವರ ಫ್ಲಾಟ್ ಏನಿದೆಯಲ್ಲ, ಈ ಫ್ಲಾಟ್ ಅಲ್ಲಿ ಮನೆ ಹಿಂದಿನ ಬಾಗ್ಲಿಂದ ಬಂದಿರ್ತಾರೆ. ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯದು. ಈಗ ಅರೆಸ್ಟ್ ಮಾಡಿದ್ದಾರೆ. ನಂತರ ನೆಕ್ಸ್ಟ್ ಮೆಡಿಕಲ್ ಟೆಸ್ಟ್ ಇರ್ಬೋದು, ಎಲ್ಲವೂ ಕೂಡ ಸಾಗುತ್ತೆ. ಎಸ್, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಿದೆ. ದರ್ಶನ ಬಂದಿದ್ದು ಬೇರೆ ಕಾರ್ನಲ್ಲಿ ಅಲ್ವೇ ಅಲ್ಲ, ದರ್ಶನ ಬಂದಿದ್ದು ಸೇಮ್ ರೆಡ್ ಜೀಪ್ ನಲ್ಲಿ. ನೋಡಿ, ಬೇರೆ ಬೇರೆ ತಿರುವು ಪಡ್ಕೊಳ್ತಾ ಇದೆ ಪ್ರಕರಣ. ದರ್ಶನ ಬಂದಿದ್ದು ಬೇರೆ ಕಾರ್ನಲ್ಲ, ಜೀಪಲ್ಲಿ. ಸೇಮ್ ಕೆಂಪು ಬಣ್ಣದ ಜೀಪ್ ನೋಡಿದ್ವಲ್ಲ, ರೆಡ್ ಜೀಪ್, ಅದೇ ಜೀಪ್ ನಲ್ಲಿ ಬಂದಿರ್ತಾರೆ. ಬಟ್ ಮನೆ ಹತ್ರ ಬಂದಂತ ಸಂದರ್ಭದಲ್ಲಿ ದರ್ಶನ್ ಇರ್ಲಿಲ್ಲ. ದರ್ಶನ್ ಅವರು ಅದೇ ಸೇಮ್ ಜೀಪ್ ನಲ್ಲಿ ಬರ್ತಾರೆ. ಫೋನ್ ಸ್ವಿಚ್ ಆಫ್, ಕರೆ ಮಾಡಿದ್ರೆ ಇಲ್ಲ. ದರ್ಶನ್ ಅವರು ಬಂದಿದ್ ಮಾತ್ರ ಅದೇ ಇದ್ರಲ್ಲಿ, ಕಾರಲ್ಲ, ಸೇಮ್ ಜೀಪಲ್ಲೇ, ರೆಡ್ ಕಲರ್ ಜೀಪು, ಕೆಂಪು ಬಣ್ಣದ್ದು. ತದನಂತರದಲ್ಲಿ ಮನೆಯ ಹಿಂದಿನ ಬಾಗಿಲಿಗೆ ಎಂಟ್ರಿ ಕೊಡ್ತಾರೆ. ಮುಂದಿನ ಬಾಗ್ಲಲ್ಲ, ಹಿಂದಿನ ಬಾಗ್ಲು. ಪ್ರಕರಣದ ಆರೋಪಿ ದರ್ಶನ್ ಬಂದಿದ್ದು ಬೇರೆ ಕಾರ್ನಲ್ಲಿ ಅಂತ ಆರಂಭಿಕವಾಗಿತ್ತು ಒಂದಿಷ್ಟು ಕನ್ಫ್ಯೂಷನ್ಸ್ಗಳು. ಹಂಗಿಲ್ಲ, ದರ್ಶನ್ ಅವರು ನಾವು ಕೆಂಪು ಜೀಪ್ ಏನ್ ತೋರಿಸಿದ್ವಲ್ಲ, ಅದೇ ಜೀಪಿನಲ್ಲಿ, ಈ ಕೆಂಪು ಬಣ್ಣದ ರ್ಯಾಗ್ಲರ್ ಜೀಪ್ನಲ್ಲಿ ದರ್ಶನ್ ಅವರು ಬರ್ತಾರೆ. ಮಾಧ್ಯಮಗಳ ಕಣ್ತಪ್ಪಿಸಿ ಹಿಂದಿನ ಸೀಟ್ನಲ್ಲಿದ್ದಂತ ದರ್ಶನ್, ಅಬ್ಬಬ್ಬ ನೋಡಿ, ದರ್ಶನ್ ಬಂದಿದ್ದು ಬೇರೆ ಕಾರಲ್ಲ, ಮನೆಯ ಬಳಿ ನಾವು ಆಗ್ಲೇ ತೋರಿಸಿದ್ವಲ್ಲ ಕೆಂಪು ಬಣ್ಣದ ಜೀಪ್, ಅದೇ ಜೀಪ್ನಲ್ಲಿ ಹಿಂದಿನ ಸೀಟಲ್ಲಿ ಯಾರ ಕಣ್ಣಿಗೂ ಬೀಳದೆ ಮಾಧ್ಯಮಗಳ ಕಣ್ಣನ್ನ ತಪ್ಪಿಸಿ ಆರಾಮಾಗಿ ಬಂದಿದ್ದಾರೆ.
ಹಿಂದಿನ ಸೀಟ್ನಲ್ಲಿರ್ತಾರೆ ದರ್ಶನ್ ಅವರು. ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಗಮನಿಸ್ತಾ ಇದೀವಲ್ಲ ನೋಡಿ ದೃಶ್ಯದಲ್ಲಿ, ಇದೇ ನೋಡಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ, ಇದೇ ಕೆಂಪು ಬಣ್ಣದ ಜೀಪ್ನಲ್ಲಿ ದರ್ಶನ್ ಅವರು ಆ ಹಿಂದಿನ ಸೀಟಲ್ಲಿ ಕೂತ್ಕೊಂಡು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮುಂದೆ ಕೂತ್ಕೊಂಡ್ರೆ ನೋಡ್ತಾರೋ ಮತ್ತೊಂದು ಮಗದೊಂದು ಅವರದ್ದು ಇರುತ್ತೆ. ಯಾಕಂದ್ರೆ ಮುಜುಗರ ತರುವಂತ ಪ್ರಕರಣ, ದೊಡ್ಡ ಪ್ರಕರಣ ಇದು. ಬೇಲ್ ಸಿಕ್ಕಿ ಮತ್ತೆ ಬೇಲ್ ಕ್ಯಾನ್ಸಲ್ ಆಗಿ ಜೈಲಿಗೆ ಹೋಗುವಂತ ಸನ್ನಿವೇಶ. ಮನೆಗೆ ಎಂಟ್ರಿ ಕೊಡ್ತಿರುವಂತ ಸಂದರ್ಭದಲ್ಲಿ ಬೇರೆ ಕಾರಲ್ಲಿ ಬಂದಿಲ್ಲ, ನಾವು ಗಮನಿಸ್ತಾ ಇದೀವಲ್ಲ, ಇದೇ ಕೆಂಪು ಬಣ್ಣದ ಜೀಪಿನಲ್ಲಿ ನಟ ದರ್ಶನ್ ಹಿಂದೆ ಕೂತ್ಕೊಂಡು ನೋಡಿ, ಆ ಮಾರ್ಕ್ ಮಾಡಿ ತೋರಿಸಿದೀವಲ್ಲ, ನೋಡಿ ನೋಡಿ ನೋಡಿ, ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲೇ ಹಿಂದೆ ಕೂತ್ಕೊಂಡು ಯಾರಿಗೂ ಕಾಣಿಸ್ದಂಗೆ ಕೂತ್ಕೊಂಡು ಮನೆಗೆ ಎಂಟ್ರಿ ಕೊಡ್ತಾರೆ. ಹೊಸಕೆರೆಹಳ್ಳಿಯಲ್ಲಿರುವಂತಹ ವಿಜಯಲಕ್ಷ್ಮಿ ಅವರ ನಿವಾಸ. ತದನಂತರ ಪೊಲೀಸರು, ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ದರ್ಶನ್ ಅವರನ್ನ. ಇದೇ ಕೆಂಪು ಬಣ್ಣದ ಜೀಪು ವಿಜಯಲಕ್ಷ್ಮಿ ಅವರ ನಿವಾಸಕ್ಕೆ ಬರುತ್ತೆ.